Hi friends, welcome back to the my channel. ಇವಾಗ ಸಾಯಂಕಾಲ ಆಯಿತು. ನಾನು ದೇವಸ್ಥಾನಕ್ಕೆ ಹೋಗಿ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ನನಗೆ ಹೊರಗಡೆ ಹೋಗಿ ಬಂದೆ ಅಂದರೆ ನಂಗೆ ಸಾ ಸಾಕಷ್ಟು ಬಿಸಿಲಿಗೆ ತಲೆನೋವು ಬರುತ್ತೆ. ಅವತ್ತು ಹೋದ ವಾರನೂ ಹಂಗೆ ತಲೆನೋವು ಬಂತು, ಇವಾಗಲೂ ಹಂಗೆ ತಲೆನೋವು ಬಂದುಬಿಟ್ಟಿದೆ. ನಂಗೆ ಕಾಫಿ ಕುಡಿದು ತಲೆನೋವು ಬಿಡೋದೇ ಇಲ್ಲ. ನನಗೂ ಕಾಫಿ ಮಾಡಿ ನನ್ನ ಮಗಳಿಗೂ ಕೊಟ್ಟು ಚಪಾತಿ ಹಿಟ್ಟು ಕಲಿಸ್ಬೇಕು. ಕಲಸಿ ಮಸ್ಕಾಯಿ ಸಾರಿದೆ, ಅದಕ್ಕೆ ಸಾಯಂಕಾಲಕ್ಕೆ ಅನ್ನ ಮಾಡಿ ಚಪಾತಿ ಮಾಡೋಣ ಅಂತ ಇದ್ದೀನಿ. ಬನ್ನಿ ನೋಡೋಣ ಏನು ಮಾಡ್ತಾ ಇದ್ದೀನಿ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ನಾನು ದೇವಸ್ಥಾನದಿಂದ ಬರ್ತಾ ನಾನು ನುಗ್ಗೆಕಾಯಿ ಸಿಕ್ತು ಚೆನ್ನಾಗಿ ಫ್ರೆಶ್ಶಾಗಿ ಅಂತ ಹೇಳಿದ್ನಲ್ವ, ತೊಗೊಂಡು ಬಂದಿದ್ದೆ. ಅದು ಇವಾಗ ಎಮರ್ಜೆನ್ಸಿ ಮಾಡೋದಕ್ಕೂ ಕೂಡ ಸಾಂಬಾರಿತ್ತು, ಇನ್ನು ಮಸ್ಕಾಯಿ ಸಾಂಬಾರಿತ್ತು.
ಇಲ್ಲಿ ಬಾ ಬೈಡಿ. ನಾಳೆ ಸಾರಿಗೆ ನಾನು ಶಿರಾದಿಂದ ಬರಬೇಕಾದ್ರೆ ನುಗ್ಗೆಕಾಯಿ ತೊಗೊಂಬಂದೆ. ಅರವತ್ತು ರೂಪಾಯಿ ಕೆ ಜಿ ಶಿರಾದಲ್ಲಿ. ನಿಮ್ಮೂರ ಕಡೆ ಹೆಂಗೆ, ಎಷ್ಟು ರೂಪಾಯಿ ಕೆ ಜಿ ಕಮೆಂಟ್ ಮಾಡಿ ತಿಳಿಸಿ. ಅರವತ್ತು ರೂಪಾಯಿ ಕೆ ಜಿ, ಅರ್ಧ ಕೆ ಜಿ ನುಗ್ಗೆಕಾಯಿ ತೊಗೊಂಬಂದೆ. ಅದನ್ನು ಇನ್ನೂ ಮಸ್ಕಾಯಿ ಸಾರು ಇದೆ ಮನೇಲಿ, ಇವಾಗ ಸಾಯಂಕಾಲಕ್ಕೆ ಆಗುತ್ತೆ. ಅದೇ ಚಪಾತಿ ಹಾಕ್ಬಿಟ್ಟು ಒಂದೊಂದು ಎರಡೆರಡು ಚಪಾತಿ ಹಾಕಿದ್ರೆ ಆಗೋಯ್ತು ನನಗೂ ನನ್ನ ಮಗಳಿಗೂ. ಇದನ್ನು ನಾಳೆಗೆ ಎತ್ತಿಡ್ತಾ ಇದ್ದೀನಿ, ಯಾಕಂದರೆ ಒಂಥರ ಬಾಡ್ದಂಗೆ ಆಗ್ಬಿಡುತ್ತೆ. ಹೀಗೆ ಹೆಚ್ಚಿಟ್ಬಿಟ್ರೆ ಬೆಳಿಗ್ಗೆ ಫ್ರೆಶ್ ಆಗಿರುತ್ತೆ ಸ್ವಲ್ಪ ಫ್ರಿಜ್ಜಲ್ಲಿ ಅಂತೇಳಿ.
ನುಗ್ಗೆಕಾಯಿ ಇವಾಗ ನಾವು ತಂದ ತಕ್ಷಣವೇ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಬಟ್ ಆದರೆ ನನಗೆ ಸಾಂಬಾರಿತ್ತು, ಏ ಮಸ್ಕಾಯಿ ಸಾಂಬಾರಿತ್ತು, ಅದಿನ್ನೂ ಒಂದು ಟೈಮ್ ಆಗೋಷ್ಟು ಇತ್ತು. ಹಂಗಾಗಿ ಅದನ್ನೇ ಅದನ್ನು ಕೊಯ್ದುಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ
ಬಾ, ಒಳ್ಳೆ ಒಂಥರ ಆಗ್ತಾ ಇದ್ದಾವೆ ಬಾ. ಬೆಳಿಗ್ಗೆ ತಂದಿದ್ದು ಸಾಯಂಕಾಲ ಐದು ಗಂಟೆ ಸುಮಾರು ಅಷ್ಟೊತ್ತಿಗೆ ಒಂಥರ ಬೆಂಡಾಗ್ಬಿಟ್ಟವಲೆ.
ಎತ್ತಿಡ್ತಾ ಇದ್ದೀನಿ.
ಅದೇ ಥರ ಫ್ರೆಶ್ ಆಗಿಲ್ಲ, ಮಾರ್ಕೆಟಲ್ಲಿ ತಂದಂಗಿಲ್ಲ.
ಬೆಂಡಾಗ್ಬಿಟ್ಟಿದ್ದಾವೆ ನುಗ್ಗೆಕಾಯಿ ಬೆಳಿಗ್ಗೆಯಿಂದ ಸಾಯಂಕಾಲದಷ್ಟೊತ್ತಿಗೆ.
ಬಿಸಿಲಲ್ವಾ, ಒಂಥರ ಬೇಗ ಬಾಡ್ತವೆ. ತಂದ ತಕ್ಷಣನೇ ಮಾಡಬೇಕು, ಚೆನ್ನಾಗಿರುತ್ತೆ ಸರ್. ಇದು ಫ್ರಿಜ್ಜಾಗಿಟ್ಟು ಮಾಡಿದರೆ ಚೆನ್ನಾಗಿರಲ್ಲ ಟೇಸ್ಟು. ಏನು ಉಳ್ಳ ಶಿರಾಕ್ ಹೋಗಿದ್ದೆಲ್ಲ ಚೆನ್ನಾಗಿ ಕಾಣ್ತು ನುಗ್ಗೆಕಾಯಿ ಅಂತ ಹೇಳ್ಬಿಟ್ಟು ತಗೊಂಬಂದೆ. ಥರ ಆಲೆ ಬಾಡ್ದಂಗೆ ಆಗ್ತದೆ. ನಂಗೆ ಬಿಟ್ಬಿಟ್ರೆ ಬೆಳಿಗ್ಗೆ ಒಂಥರ ಬೆಂಡಾದಂಗೆ ಒಂಥರ ಬತ್ತದಂಗೆ ಇರ್ತವೆ. ತೀರಾ ಬೆಂಡಾಗಿರಲ್ಲ, ಬೆಳಿಗ್ಗೆವರೆಗೂ ಬತ್ತದಂಗೆ ಇರ್ತವೆ, ಚೆನ್ನಾಗಾಗಲ್ಲ ಸಾರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವಾಗ ಮಾಡಿರ್ಬೇಕಾಯ್ತು ಸಾರು, ಚೆನ್ನಾಗಿ ಫ್ರೆಶ್ ಆಗಿದ್ದಾಗ ಮಾಡಿದರೆ ಚೆನ್ನಾಗಿರುತ್ತೆ. ನಾಳೆನೇ ಮಾಡೋಕ್ಕಾಗೋದಿದು. ಇನ್ನು ಮಸ್ಕಾಯಿ ಸಾರು ಇದೆಯಲ್ವಾ, ಅದನ್ನೇ ಅದನ್ನೇ ಖಾಲಿ ಮಾಡಿದ್ರೆ ಸಾಕಾಗಿರುತ್ತೆ, ಅದು ವೇಸ್ಟ್ ಆಗಿಬಿಡುತ್ತೆ ಅಂತ.
ಸಾಯಂಕಾಲಕ್ಕೆ ಇವಾಗ ನಾನೇನಾದರೂ ಸಾಂಬಾರು ಸಾಂಬಾರಿಗೆ ಏನಾದರೂ ಚಪಾತಿ ಏನಾದರೂ ಹಾಕಿ ಸ್ವಲ್ಪ ಅಕ್ಕಿ ಇಟ್ಟರೆ ಸಾಯಂಕಾಲದ ಇದಾಗ್ಬಿಡುತ್ತೆ. ಇಲ್ಲಿ ಹಳ್ಳಿ ಕಡೆಗೆ ಎಲ್ಲದು ಫೆಸಿಲಿಟೀಸ್ಗಳು ಎಲ್ಲ ಕರೆಕ್ಟ್ ಟೈಮ್ ಟೈಮಿಗೆ ಸಿಗೋದಿಲ್ಲ. ಹಾಗಾಗಿ ನಾವು ಸಿಟಿ ಕಡೆಗೆ, ಆ ಟೌನ್ ಕಡೆಗೆ ಹೋದಾಗಲೇ ಏನು ಬೇಕೋ ಎಲ್ಲ ತೊಗೊಂಡು ಬಂದು ನಾವು ಮಾಡ್ಕೋಬೇಕು. ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲ ಸಿಕ್ಕಿ ಓದ್ತಕ್ಕ ಓದಿದ ಚಾನ್ಸ್ನ ಯೂಸ್ ಮಾಡ್ಕೋಬೇಕು. ಏನು ಬೇಕೆಲ್ಲ ಐಟಮ್ಸ್ ತೊಗೊಂಡು ಬರಬೇಕು. ನಾವು ಟೌನ್ ಕಡೆಗೆ ಹೋದಾಗ ಏನು ಬೇಕೋ ಅಷ್ಟು, ಎಷ್ಟು ಬೇಕೋ ಅಷ್ಟು ತೊಗೊಂಡು ಬಂದೆ. ಇದ್ರ ಜೊತೆ ಸ್ವಲ್ಪ ಮೊಟ್ಟೆ ಇದ್ದರೆ ಚೆನ್ನಾಗಿತ್ತು ಅಂತ ಹೇಳಿದ್ಲು ನನ್ನ ಮಗಳು ಸಾಯಂಕಾಲ ಚಪಾತಿಗೆ.
ಮಸ್ಕಾಯಿ ಸಾಂಬಾರು ಜೊತೆಗೆ. ಮೊಟ್ಟೆ ನಾನು ತರೋದು ಮರೆತೆ ಅಂಗಡಿಯಿಂದ. ಸಾಂಬಾರಿಗೆ ಸ್ವಲ್ಪ ಹಪ್ಳ ತೇಲ್ಸ್ಬಿಟ್ಟು ಮಸ್ಕಾಯಿ ಸಾರಿಗೆ ಅದಕ್ಕೆ ಚಪಾತಿ ಹಾಕ್ಬಿಟ್ಟು ನನ್ನ ಮಗಳಿಗೆ ಮಾಡಿಕೊಟ್ಟೆ. ಅವಳು ಸಾಯಂಕಾಲಕ್ಕೆ ಅದೇ ಓಕೆಮ್ಮ ಆಯಿತು ಅಂತ ಅಂದ್ಲು. ಈಗ ನುಗ್ಗೆಕಾಯಿನ ಈ ಥರ ಸ್ಟೋರ್ ಮಾಡಿ ಬಾಕ್ಸಲ್ಲಿ ಹಾಕಿಟ್ರೆ, ಹಾಗೆ ಇಟ್ಟರೆ ಅದೊಂಥರ ಬೆಂಡಾಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಅದು ಸಾಂಬಾರು ಮಾಡೋದಕ್ಕೆ ಟೇಸ್ಟು ಇರೋದಿಲ್ಲ. ಬಟ್ ಫ್ರೆಶ್ ಫ್ರೆಶ್ ಆಗಿದ್ದಷ್ಟು ಟೇಸ್ಟ್ ಇರೋದಿಲ್ಲ. ಈ ಥರ ಬಾಕ್ಸಲ್ಲಿ ಹಾಕಿಟ್ರೆ ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡೋದಕ್ಕೆ ಎರಡು ದಿನ ನಂತರ ನಾವು ಮಾಡ್ಕೊಂಡು ಉಣ್ಣೋದಕ್ಕೆ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಮೂರ್ನಾಲ್ಕು ದಿನ ಆದರೂ ಅಂಥ ಟೇಸ್ಟ್ ಕೊಡೋದಿಲ್ಲ ಅನಿಸುತ್ತೆ ನನ್ನ ಒಂದು ಅನುಭವದ ಪ್ರಕಾರ. ನೀವು ಯಾವ ಥರ ನೀವು ಚೆಕ್ ಮಾಡಿದರೆ ಅದರದ್ದು ನುಗ್ಗೆಕಾಯ್ದು ರಸಮ್ಮು ಹೆಂಗಿರುತ್ತೋ ಗೊತ್ತಿಲ್ಲ ನನಗೆ. ಎರಡು ದಿನದ ಮೇಲೆ ಫ್ರಿಜ್ಜಲ್ಲಿಟ್ಟರು ಕೂಡ ಅಂಥ ಟೇಸ್ಟ್ ಕೊಡೋಲ್ಲ. ಎರಡು ದಿನದೊಳಗೆ ನಾವು ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಫ್ರೆಶ್ಶಾಗಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು. ಇದು ನನ್ನದೊಂದು ಟಿಪ್ ಅಂತಲೇ ತಿಟ್ಕೊಳ್ಳಿ. ಬೇರೆ ತರಕಾರಿಗಿಂತ ನುಗ್ಗೆಕಾಯಿ ಮಾತ್ರ ಎರಡು ದಿನದೊಳಗೆ ಯೂಸ್ ಮಾಡಬೇಕು. ಫ್ರೆಶ್ಶಾಗಿ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಎರಡು ದಿನದ ಮೇಲೆ ಫ್ರಿಜ್ಜಲ್ಲಿ ಇಟ್ಟು ಮಾಡಿದ್ರು ಕೂಡ ಅಂಥ ಟೇಸ್ಟ್ ಕೊಡೋಲ್ಲ. ಇವಾಗ ನಾನು ಚಪಾತಿ ಹಿಟ್ಟೆಲ್ಲ ಕಲಸಿ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ಅದನ್ನು ಉಜ್ಜಿಬಿಟ್ಟು ಬೇಗ ಎಲ್ಲ ಒಂದು ಸ್ವಲ್ಪ ಸ ಚಪಾತಿ ಸುಟ್ಟು ನನ್ನ ಮಗಳಿಗೂ ಎಲ್ಲ ಅವಳು ಹೊಟ್ಟೆ ಹಶು ಹೊಟ್ಟೆ ಹಶು ಅಂತಿದ್ಲು, ಅವಳಿಗೊಂದು ಸ್ವಲ್ಪ ಹಾಕ್ಕೊಟ್ಬಿಡೋಣ ಅಂತೇಳಿ ದೇವಸ್ಥಾನದಿಂದ ಬಂದಳು.
ಸುಮ್ಮನೆ ಇಲ್ಲ ಉಜ್ತಿಲ್ಲ, ಉಜ್ಬಿಟ್ಟು ಕೈ ತಗೊಂಡಿಲ್ಲ.
ಅವಳು ಕೂಡ ಹಾಗೆ ಮಲ್ಕೊಂಡಿದ್ಲು. ಚಪಾತಿ ಸುಟ್ಟು ಅವಳಿಗೆ ಬೇಗ ರೆಡಿ ಮಾಡಿಕೊಟ್ಬಿಟ್ರೆ ನನಗೊಂದು ಸ್ವಲ್ಪ ಬ್ಲೌಸ್ ಎಲ್ಲ ಹೊಲಿಯೋದಿತ್ತು, ಅದನ್ನು ನಾವು ಹೊಲ್ಕೊಳ್ಳೋಣ ಕಟ್ ಮಾಡೋಣ ಅಂತೇಳ್ಬಿಟ್ಟು ಅವಳಿಗೆ ಮಾಡಿಕೊಡ್ತಾ ಇದ್ದೆ.
ರಾತ್ರಿದು ಮಸ್ಕ ಸಾರು ಐತೆ, ಅದಕ್ಕೆ ನಾನು ಒಂದು ಎರಡೆರಡು ಚಪಾತಿ ಹಾಕಿ ಅನ್ನ ಮಾಡ್ತಾ ಇದ್ದೀನಿ ಸಾಯಂಕಾಲಕ್ಕೆ.
ಚಪಾತಿ ಏನೋ ರೆಡಿ ಆಯಿತು.
ಇವಾಗ ನಮ್ಮ ಸಂಜೆದು ಊಟ ಇಷ್ಟೇ.
ಅದ್ರ ಜೊತೆಗೆ ಮೊಟ್ಟೆ ಬೇಕು ಅಂದ್ಲು.
ಒಂದೊಂದಾದರೂ ಸಾಕಾಗುತ್ತೆ, ಎರಡೆರಡಾದರೂ ಸಾಕಾಗುತ್ತೆ.
ಮೊಟ್ಟೆ ಇಲ್ಲಿ ಹೋಗಿ ತರೋದಕ್ಕೆ ಆಗಲಿಲ್ಲ ನನಗೆ. ಬೇರೆ ಮಧ್ಯಾಹ್ನ ತುಂಬ ತಲೆನೋವು ಬಂದಿತ್ತು. ಹಾಗಾಗಿ ನಾನೇನೋ ಮೊಟ್ಟೆ ಗಿಟ್ಟೆ ಅದೆಲ್ಲ ತಲೆಗೆ ಹಾಕೊಳಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಮಾಡ್ತಾ ಮಾಡ್ಕೊಡ್ತೀನಿ ಬಿಡಮ್ಮ ನೆಕ್ಸ್ಟ್ ಅಂಗಡಿಗೆ ಹೋದಾಗ ಅಂತೇಳಿ. ಹಳ್ಳಿ ಕಡೆಗೆ ಪ್ರತಿಯೊಂದಕ್ಕೂ ಅಂಗಡಿಗೆ ಹೋಗಬೇಕು ಅಂದರೆ ಆಗಲ್ಲ, ಯಾರಾದರೂ ಸಣ್ಣ ಮಕ್ಕಳಿದ್ರೆ ಕಳಿಸ್ಬೋದು. ಓಕೆ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ಬರೀ ಅನ್ನ ಉಂಡು ಉಂಡು ಬೋರು ನಮಗೆ.
ನಿಮ್ಗೆ ಯಾವ ಥರ ವೀಡಿಯೋಸು ಇಷ್ಟ ಆಗುತ್ತೆ, ನಾನು ಯಾವ ಥರ ವೀಡಿಯೋಸ್ ಮಾಡ್ಬೋದು, ನಿಮಗೆ ಒಂದು ಐಡಿಯಾ ಇದ್ದರೆ ಹೇಳಿ, ಇಲ್ಲ ಈ ಥರ ವೀಡಿಯೋಸ್ ಮಾಡಿ ಅಂತ ಹೇಳಿ ನಾನು ಮಾಡ್ತೀನಿ. ನಾನು I try my level best, ನಾನು ಟ್ರೈ ಮಾಡ್ತೀನಿ ವೀಡಿಯೋಸ್ ಮಾಡೋದಕ್ಕೆ. ನೀವು ಈ ಕಮೆಂಟಲ್ಲಿ ತಿಳಿಸಿ ನನ್ನ ವೀಡಿಯೋ ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ, ಏನು ನಿಮ್ಮ ಫಾಲ್ಟ್ ಕಾಣ್ದು, ನಿಮ್ಗೆ ಏನು ಅನಿಸಿಕೆ ಇದೆ ಅಂತ ತಿಳಿಸಿ, ನಾವು ಅದನ್ನು ತಪ್ಪಿದೆ ತಿದ್ಕೊತೀನಿ. ಈ ಥರ ಕಮೆ ಈ ಥರ ನಮ್ಗೆ ವೀಡಿಯೋಸ್ ಮಾಡಿಕೊಡಿ ಅಂದರೆ ಅದನ್ನು ನಾವು ಮಾಡಿಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಆದರೆ ನಮ್ಮ ವೀಡಿಯೋಸ್ನ ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಒಂದು ಫ್ರೆಂಡ್ ಸರ್ಕಲಿಗೆಲ್ಲ ಶೇರ್ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಾನು ಕೂಡ ಹೊಸ ಯೂಟ್ಯೂಬರ್ ಆಗಿದ್ದೀನಿ ಇವಾಗ, ಇತ್ತೀಚೆಗೆ ಮಾಡ್ತಾ ಇರೋದು ವ್ಲಾಗ್ಸು. ಏನಾದರೂ ತಪ್ಪಿದರೆ ಕ್ಷಮಿಸಿ. Okay, bye.